Hi friends, welcome back to my channel Pooja's Kitchen Vlogs in Kannada. ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ನವರಾತ್ರಿಯ ಏಳನೇ ದಿನ ಅಂದರೆ ತಾಯಿ ದುರ್ಗಾದೇವಿಯ ಏಳನೇ ಅವತಾರ ಯಾವುದು ಮತ್ತು ತಾಯಿ ದುರ್ಗಾದೇವಿಯ ಏಳನೇ ಅವತಾರವಾದ ಕಾಳರಾತ್ರಿಯ ಪೂಜಾ ಮುಹೂರ್ತ ಮತ್ತು ಮಂತ್ರ ಮತ್ತು ಪೂಜಾ ವಿಧಾನ ಮತ್ತು ಕರಾಳ ರಾತ್ರಿ ದೇವಿಯ ಕತೆ ಮತ್ತು ಹಿನ್ನೆಲೆಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ನವರಾತ್ರಿಯ ಏಳನೇ ದಿನ ಅಂದರೆ ಕರಾಳ ರಾತ್ರಿ ದೇವಿಗೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಕರಾಳ ರಾತ್ರಿ ದೇವಿಯ ಮಹತ್ವವೇನು ಅಂತ ತಿಳಿಸ್ಕೊಡ್ತೀನಿ. ಈಗಾಗಲೇ ಪ್ರಸ್ತುತ ನಾಡಿನ ಜನರು ಶಾರದೀಯ ನವರಾತ್ರಿ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಈ 9 ದಿನಗಳ ನವರಾತ್ರಿ ಹಬ್ಬದಲ್ಲಿ ಏಳನೇ ದಿನದಂದು ಅಕ್ಟೋಬರ್ 9ರಂದು ಆಚರಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಏಳನೇ ದಿನವನ್ನು ದುರ್ಗಾದೇವಿಯ ಭಯಾನಕ ರೂಪವಾದ ತಾಯಿ ಕಾಳರಾತ್ರಿಗೆ ಸಮರ್ಪಿಸಲಾಗಿದೆ. ಅಂದರೆ ನವರಾತ್ರಿಯ ಏಳನೇ ದಿನದಂದು ಕರಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈಕೆ ದುಷ್ಟರನ್ನು ಸಂಹಾರ ಮಾಡುವುದರಿಂದ ದುರ್ಗೆಯ ಈ ರೂಪವನ್ನು ಕಾಳರಾತ್ರಿ ಎಂದು ಕರೆಯುತ್ತೇವೆ. ಇದಲ್ಲದೆ ಭಕ್ತರಿಗೆ ಶುಭ ಫಲವನ್ನು ಕರುಣಿಸುತ್ತಾಳೆ. ಈ ಕಾರಣಕ್ಕಾಗಿ ಕಾಳರಾತ್ರಿಯನ್ನು ಶುಭಂಕರಿ ಎಂದು ಕರೆಯಲಾಗುತ್ತದೆ. ನವರಾತ್ರಿ 2024ರ ಏಳನೇ ದಿನದ ಶುಭ ಮುಹೂರ್ತ, ಪೂಜಾ ವಿಧಾನ ಮತ್ತು ಮಂತ್ರಗಳನ್ನು ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಕರಾಳರಾತ್ರಿ ದೇವಿಯ ಸ್ವರೂಪವನ್ನು ನೋಡ್ಕೊಂಬರೋಣ. ದುರ್ಗೆಯ ಏಳನೇ ಶಕ್ತಿಯನ್ನು ಕಾಳರಾತ್ರಿ ಅಥವಾ ಕರಾಳರಾತ್ರಿ ಎಂದು ಕರೆಯಲಾಗುತ್ತದೆ. ಅಂದರೆ ಅವರ ದೇಹದ ಬಣ್ಣ ದಟ್ಟವಾದ ಕತ್ತಲೆಯಂತೆ ಸಂಪೂರ್ಣವಾಗಿ ಕಪ್ಪಾಗಿರುತ್ತದೆ. ಆಕೆಯ ಹೆಸರು ರೂಪದಿಂದಲೇ ಬಂದಿದೆ. ದುರ್ಗಾದೇವಿಯ ಏಳನೇ ರೂಪವಾದ ಕಾಳರಾತ್ರಿ ರೂಪವು ಮೂರು ಕಣ್ಣುಗಳನ್ನು ಹೊಂದಿದೆ. ತಲೆ ಕೂದಲು ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿರುತ್ತಾಳೆ. ಕೊರಳಲ್ಲಿ ರುಂಡಗಳ ಮಾಲೆಯನ್ನು ಧರಿಸುತ್ತಾಳೆ. ಆಕೆಯ ರೂಪವೇ ಭಯಾನಕ. ಸಾವಿನಿಂದಲೂ ರಕ್ಷಿಸಬಲ್ಲ ಶಕ್ತಿ ಇರುವ ಈಕೆ ಭಕ್ತರ ಭಯ ಮತ್ತು ರೋಗಗಳನ್ನು ನಾಶಪಡಿಸುತ್ತಾಳೆ. ಇದರೊಂದಿಗೆ ದೆವ್ವ, ಅಕಾಲಿಕ ಮರಣ, ರೋಗ, ದುಃಖ ಇತ್ಯಾದಿ ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಈಕೆಯ ಪೂಜೆಯಿಂದ ಮುಕ್ತಿ ಪಡೆಯಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಳರಾತ್ರಿ ದೇವಿಯ ಸ್ವರೂಪ ಹೇಗಿರುತ್ತೆ ಅಂತ. ಇನ್ನು ಕಾಳರಾತ್ರಿ ದೇವಿಯ ಪೂಜೆಯ ಮಹತ್ವವನ್ನು ನೋಡ್ಕೊಂಬರೋಣ ಬನ್ನಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಳರಾತ್ರಿ ದೇವಿಯನ್ನು ಪೂಜಿಸುವುದರಿಂದ ಒಬ್ಬರು ಎಲ್ಲ ಸಾಧನಗಳನ್ನು ಸಾಧಿಸಬಹುದು. ತಂತ್ರ ಮಂತ್ರದ ಸಾಧಕರು ವಿಶೇಷವಾಗಿ ತಾಯಿ ಕಾಳರಾತ್ರಿಯನ್ನು ಪೂಜಿಸುತ್ತಾರೆ. ಅದೇ ಸಮಯದಲ್ಲಿ ಕಾಳಿದೇವಿಯನ್ನು ಪೂಜಿಸುವ ಮೂಲಕ ವ್ಯಕ್ತಿಯು ಭಯದಿಂದ ಮುಕ್ತನಾಗುತ್ತಾನೆ ಎಂಬ ನಂಬಿಕೆ. ತಾಯಿ ಕಾಳಿ ತನ್ನ ಭಕ್ತರನ್ನು ಅಕಾಲಿಕ ಮರಣದಿಂದ ರಕ್ಷಿಸುತ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ನವರಾತ್ರಿಯ 2024 7ನೇ ದಿನದ ಕಾಳರಾತ್ರಿ ಪೂಜಾ ವಿಧಾನ ಹೇಗಿದೆ ಅಂತ ನೋಡ್ಕೊಂಬರೋಣ. ನವರಾತ್ರಿ 7ನೇ ದಿನ ಬೆಳಗ್ಗೆ ಸ್ನಾನ ಮಾಡಿ ಪೂಜೆಗೆ ಸಿದ್ಧರಾಗಿ ಪೀಠದ ಮೇಲೆ ಕಾಳರಾತ್ರಿ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಅಥವಾ ದುರ್ಗಾದೇವಿಯ ಫೋಟೋವನ್ನು ಅಥವಾ ದುರ್ಗಾಮಾತೆಯ ವಿಗ್ರಹವನ್ನು ಇಟ್ಟು ಗಂಗಾಜಲ ಸಿಂಪಡಿಸುವ ಮೂಲಕ ದೇವಿಯನ್ನು ಶುದ್ಧಗೊಳಿಸಿ ಪೀಠದ ಮೇಲೆ ಈಗ ಕುಂಕುಮ, ಅಕ್ಷತೆ, ದೀಪ ಮತ್ತು ಧೂಪವನ್ನು ನೀಡಿ ಆಕೆಗೆ ಪ್ರಿಯವಾದ ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕರಾಳರಾತ್ರಿ ದೇವಿಗೆ ನೈವೇದ್ಯ ಯಾವುದಂದರೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ತಿನಿಸು ಯಾವುದಾದ್ರೂ ಪರವಾಗಿಲ್ಲ, ಆಕೆಗೆ ತುಂಬ ಪ್ರಿಯವಾದ ನೈವೇದ್ಯವಾಗಿರುತ್ತೆ. ಹಾಗಾಗಿ ಬೆಲ್ಲದಿಂದ ಮಾಡಿದಂತಹ ನೈವೇದ್ಯವನ್ನು ಕರಾಳರಾತ್ರಿ ದೇವಿಗೆ ಅರ್ಪಿಸಿ. ದೇವಿಗೆ ಪೂಜೆಯಲ್ಲಿ ರಾತ್ರಿ ರಾಣಿ ಹೂಗಳನ್ನು ಅರ್ಪಿಸಿ. ಅಂದರೆ ರಾತ್ರಿಯಲ್ಲಿ ಅರಳುವ ಬ್ರಹ್ಮ ಕಮಲದ ಹೂವನ್ನು ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಹೂವು ನೈವೇದ್ಯವನ್ನು ಅರ್ಪಿಸಿದ ಬಳಿಕ ದುರ್ಗಾ ಸಪ್ತಸತಿ ಹಾಗೂ ದುರ್ಗಾ ಚಾಲೀಸ ಮತ್ತು ಮಂತ್ರಗಳನ್ನು ಪಠಿಸಿ. ಬಳಿಕ ತಾಯಿಗೆ ಶ್ರದ್ಧಾ ಭಕ್ತಿಯಿಂದ ಆರತಿಯನ್ನು ಮಾಡಿ ಕಾಳರಾತ್ರಿ ಮಂತ್ರವನ್ನು ಪಠಿಸುವಾಗ ಕೆಂಪು ಬಣ್ಣದ ಆಸನವನ್ನು ಬಳಸುವುದು ಮತ್ತು ಕೆಂಪು ಚಂದನದ ಜಪಮಾಲೆಯನ್ನು ಅಥವಾ ರುದ್ರಾಕ್ಷಿ ಮಾಲೆಯನ್ನು ಬಳಸಬಹುದು. ಇನ್ನು ಕಾಳರಾತ್ರಿ ದೇವಿಯ ಬಣ್ಣ ಬಂದು ರಾಯಲ್ ಬ್ಲೂ ಆಗಿರುತ್ತೆ. ಅಂದರೆ ನೀಲಿ ಬಣ್ಣದ ಬಟ್ಟೆಯನ್ನು ತೊಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆಯದು ಅಂತಲೇ ಹೇಳ್ಬೋದು. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಈ ಪುಟ್ಟ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ನವರಾತ್ರಿಯ 7ನೇ ದಿನ ಕರಾಳ ರಾತ್ರಿ ಅಂದರೆ ಕಾಳರಾತ್ರಿ ಪೂಜೆಯ ಮುಹೂರ್ತವನ್ನು ನೋಡ್ಕೊಂಬರೋಣ ಬನ್ನಿ. ಬ್ರಾಹ್ಮಿ ಮುಹೂರ್ತ ಮುಂಜಾನೆ 3:30ರಿಂದ 4:17ರವರೆಗೆ ಇರುತ್ತದೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅಂದರೆ ಇನ್ನೊಂದು ಮುಹೂರ್ತ ನೋಡೋದಾದರೆ ಮುಂಜಾನೆ 5 ಗಂಟೆ 3 ನಿಮಿಷದಿಂದ 6 ಗಂಟೆ 1 ನಿಮಿಷದವರೆಗೆ ಪೂಜೆಯನ್ನು ಮಾಡ್ಬೋದು. ಇನ್ನು ಅಭಿಜಿತ್ ಮುಹೂರ್ತ ನೋಡೋದಾದರೆ ಬೆಳಗ್ಗೆ 10:49ರಿಂದ 11:38ರವರೆಗೆ ಇದೆ. ಇನ್ನು ವಿಜಯ ಮುಹೂರ್ತ ಮಧ್ಯಾಹ್ನ 1 ಗಂಟೆ 18 ನಿಮಿಷದಿಂದ 2 ಗಂಟೆ 15 ನಿಮಿಷದವರೆಗೆ ಇದೆ. ಇನ್ನು ಸಂಧ್ಯಾಕಾಲ ಮುಹೂರ್ತ ಸಂಜೆ 5 ಗಂಟೆ 24 ನಿಮಿಷದಿಂದ 5 ಗಂಟೆ 48 ನಿಮಿಷದವರೆಗೆ ಇರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪೂಜಾ ಮುಹೂರ್ತ ಹೇಗಿದೆ ಅಂತ. ಇನ್ನು ಕರಾಳ ರಾತ್ರಿ ದೇವಿಯ ಪ್ರಸಾದ ಮತ್ತು ಮಂತ್ರವನ್ನು ನೋಡೋದಾದರೆ, ನವರಾತ್ರಿಯ 7ನೇ ದಿನದಂದು ದೇವಿಗೆ ಖೀರು ಅಥವಾ ಬೆಲ್ಲದಿಂದ ಮಾಡಿದ ನೈವೇದ್ಯವನ್ನು ಮಾಡಬೇಕು. ಮಾತೃದೇವತೆಗೆ ಆಯಾ ಋತುಮಾನಕ್ಕೆ ದೊರೆಯುವ ಹಣ್ಣುಗಳನ್ನು ಸಹ ಅರ್ಪಿಸಬಹುದು. ಸಂಜೆ ಅಮ್ಮನವರಿಗೆ ಕಿಚಡಿ ನೈವೇದ್ಯ ಮಾಡಬೇಕು. ಕಿಚಡಿ ಅಥವಾ ಬೆಲ್ಲದಿಂದ ಮಾಡಿದ ಪಾಯಸ ಅಥವಾ ಗೋಧಿ ಹುಗ್ಗಿಯನ್ನು ಇಟ್ಟು ನೈವೇದ್ಯ ಮಾಡಬಹುದು. ದೇವಿಯನ್ನು ಪೂಜಿಸುವ ಮೊದಲು ಅವಳನ್ನು ಧ್ಯಾನಿಸುತ್ತಾ ಈ ಮಂತ್ರವನ್ನು ಪಠಿಸಬೇಕು. ಓಂ ದೇವಿ ಕಾಲರಾತ್ರೇ ನಮಃ, ಓಂ ದೇವಿ ಕಾಲರಾತ್ರೇ ನಮಃ ಅಂತ 108 ಬಾರಿ ಜಪ ಮಾಡಬೇಕು. ಮಂತ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತಪ್ಪದೇನೆ ನೋಡಿ, ಪೂಜೆಯ ಸಮಯದಲ್ಲಿ ಪಠನೆ ಮಾಡಿ. ಇನ್ನು ಕಾಳರಾತ್ರಿ ದೇವಿಯ ಕತೆ ನೋಡ್ಕೊಂಬರೋದಾದರೆ, ರಕ್ತ ಬೀಜಾಸುರರನ್ನು ಸಂಹಾರ ಮಾಡುವುದಕ್ಕಾಗಿ ದುರ್ಗಾದೇವಿಯು ಕಾಳರಾತ್ರಿಯ ರೂಪದಲ್ಲಿ ಅವತರಿಸುತ್ತಾಳೆ. ರಕ್ತ ಬೀಜಾಸುರನನ್ನು ಕೊಂದು ರಕ್ತ ಬೀಜಾಸುರನ ರಕ್ತದ ಒಂದು ಹನಿಯು ಕೆಳಗೆ ಬೀಳದಂತೆ ಕುಡಿದು ಮದದಿಂದ ನರ್ತಿಸುತ್ತಾಳೆ. ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರ ಆಕೆಯು ಸಹಜ ಸ್ಥಿತಿಗೆ ಬರುತ್ತಾಳೆ. ದಂತಕಥೆಯ ಪ್ರಕಾರ ರಾಕ್ಷಸರಾದ ಶುಂಭ, ನಿಶುಂಭ ಮತ್ತು ರಕ್ತ ಬೀಜಾಸುರರ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇರುತ್ತದೆ. ಇದರಿಂದ ಬೇಸರಗೊಂಡ ಮತ್ತು ಆತಂಕಗೊಂಡ ದೇವತೆಗಳೆಲ್ಲ ಶಿವನ ಬಳಿ ಕಾಪಾಡುವಂತೆ ಬೇಡಿಕೊಳ್ಳುತ್ತಾರೆ. ರಾಕ್ಷಸರು ಸಂಹರಿಸಿ ತನ್ನ ಭಕ್ತರನ್ನು ರಕ್ಷಿಸುವಂತೆ ಶಿವನು ಪಾರ್ವತಿಯನ್ನು ಕೇಳಿದನು. ಶಿವನ ಸಲಹೆಯಂತೆ ಪಾರ್ವತಿಯು ದುರ್ಗಾದೇವಿಯ ರೂಪವನ್ನು ತೆಗೆದುಕೊಂಡು ಶುಂಭ ನಿಶುಂಭರನ್ನು ಕೊಂದಳು. ಆದರೆ ದುರ್ಗಾದೇವಿಯು ರಕ್ತ ಬೀಜಾಸುರನನ್ನು ಕೊಂದ ತಕ್ಷಣ ಆತನ ದೇಹದಿಂದ ಹೊರಬಂದ ರಕ್ತದಿಂದ ಲಕ್ಷಗಟ್ಟಲೆ ರಕ್ತಬೀಜಾಸುರರು ಉತ್ಪತ್ತಿಯಾಗುತ್ತಾರೆ.
ಇದನ್ನು ನೋಡಿದ ದುರ್ಗಾಮಾತೆಯು ತನ್ನ ತೇಜಸ್ಸಿನಿಂದ ಕಾಳರಾತ್ರಿಯನ್ನು ರಚಿಸಿದಳು. ಇದಾದ ನಂತರ ದುರ್ಗಾದೇವಿಯು ರಕ್ತಬೀಜಾಸುರನನ್ನು ಕೊಂದಾಗ ಕಾಳರಾತ್ರಿಯು ಆತನ ದೇಹದಿಂದ ಹೊರಬರುತ್ತಿದ್ದ ರಕ್ತವನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡು ರಕ್ತಬೀಜಾಸುರನನ್ನು ಸೀಳಿದಳು ಎಂಬ ಪುರಾಣ ಕಥೆನೇ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತಾಯಿ ಪಾರ್ವತಿ ದೇವಿಯು ದುರ್ಗಾದೇವಿಯ ಅವತಾರವನ್ನು ಅವತರಿಸಿ ಶುಂಭ ನಿಶುಂಭರನ್ನು ಸಂಹರಿಸಿ ಮತ್ತು ರಕ್ತಬೀಜಾಸುರನನ್ನು ಸಂಹರಿಸಲು ಹೇಗೆ ಕರಾಳರಾತ್ರಿ ದೇವಿ ಅಥವಾ ಕಾಳರಾತ್ರಿ ದೇವಿಯ ರೂಪವನ್ನು ಅವತರಿಸಿದಳು ಅಂತ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thanks for watching.